ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹ್ಞೂ, ನಮ್ದೊಂದು TATA magic ರೀ ಇದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೆಂಟು ರೀ.
ಓನರ್ ಎಷ್ಟು?
ಓನರು ಒಂದೇ, ಫಸ್ಟ್ ಓನರ್ ರೀ, ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಇದು ಮನೆಯವ್ರ ಇದು ಇರೋದು.
ಹ್ಞೂ.
ಮೊದ್ಲು ಅವ್ರ ತಾಯಿ ಹೆಸರು ಇತ್ತು, ಮಗನ ಹೆಸರು ಮಾಡೈತೆ ರೀ ಮತ್ತೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ರೀ. ಇನ್ಸೂರೆನ್ಸು ಡ್ಯೂ ಐತೆ ರೀ.
ಹ್ಞೂ.
ಇನ್ಸೂರೆನ್ಸ್ ಡ್ಯೂ ಐತೆ ರೀ. ಟ್ಯಾಕ್ಸ್ ಚಾಲ್ತಿ ಐತಿ.
ಹ್ಞೂ.
ಪಾಸಿಂಗ್ ಚಾಲ್ತಿ ಐತಿ.
ಅದು ಇನ್ಸೂರೆನ್ಸ್ ಟ್ಯಾಕ್ಸು ಇದು ಮಾಡಿಸ್ಕೊಡ್ತೀರಾ ಇನ್ಸೂರೆನ್ಸು?
ಇನ್ನು ಒಂದೂವರೆ ವರ್ಷ. ಏನು ರೀ?
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಹಾಂ, ಮಾಡಿ ನಾವು ಮಾಡಿಕೊಡ್ತೇವೆ ರೀ.
ಅದು ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಅರವತ್ತು ಐತೆ ನೋಡಿರಿ, ಬಿಟ್ಟೆ ನೋಡಿರಿ.
ಟೈರ್ ಕಂಡೀಷನ್?
ಏನು ರೀ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನಂದ್ರಿ?
ಟೈರ್ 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 ಕಂಡೀಷನ್ ಚೆನ್ನಾಗಿದೆ ಟೈರ್?
ಟಯರ್ ಎಲ್ಲ ಟಯರ್ ಹೊಸವು ಅದಾವೆ ರೀ.
ಕೊಡುತ್ತೆ ಮೈಲೇಜ್ ಗಾಡಿ?
ಹ್ಞೂ ರೀ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಮೈಲೇಜು ಮೈಲೇಜು ಒಂದು ಹತ್ತೊಂಬತ್ತು ಇಪ್ಪತ್ತರ ಮಟ್ಟ ಕೊಡ್ತೈತೆ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ರಾಣೆಬೆನ್ನೂರು ರೀ.
ಲೊಕೇಶನ್ ಏನಣ್ಣ?
ರಾಣೆಬೆನ್ನೂರು, ರಾಣೆಬೆನ್ನೂರು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು ನಮ್ಮ ನಾವು ಮೂರು ಮೂವತ್ತರ ಮಟ್ಟ ಹೇಳಿ, ಮೂರು ಮೂವತ್ತು.
ಫೈನಲ್ ಎಷ್ಟು ಕೊಡ್ತೀರಾ?
ಮೂರು ಲಕ್ಷ ಬಂದ್ರೆ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡೋಣ ರೀ.
ಬಂದು ಒಂದು ಹತ್ತು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ಅದು ರಾಣೆಬೆನ್ನೂರಾ?
ಹ್ಞೂ ರೀ. ಮತ್ತು ಏನೋ ಟಿಂಕರ್ ಗಿಂಕರ್ ಏನಲ್ಲ ರೀ ಗಾಡಿ.
ಹ್ಞೂ.
ಎಲ್ಲ ಚೆನ್ನಾಗೈತೆ ರೀ. ಎಲ್ಲ ಕ್ಯಾರಿಯರು ಮ್ಯಾಗ ಎಲ್ಲ ಸೀಟು ಎಲ್ಲ ಕುಷನ್ ಅದಾವೆ ರೀ.
ಹಾಂ ಹಾಂ ಹ್ಞೂ.
ಗಾಡಿ ಏನೋ ಬಾಡಿ.
ಇಂಜಿನ್ ಎಲ್ಲ ಚೆನ್ನಾಗಿದೆ? ಇಂಜಿನ್ ಕಂಡೀಷನ್ ಎಲ್ಲ?
ಹ್ಞೂ, ಇಂಜಿನ್ ಕಂಡೀಷನ್ ಐತೆ ರೀ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಹೆಚ್ಚು ಕಡಿಮೆ ಮಾಡ್ತೇವೆ ರೀ.
Thank you.
ಹ್ಞೂ.